ಮತ್ತಿಗೋಡಲ್ಲಿ 4ರಿಂದ 5 ಆನೆ ಸತ್ತೋಗಿದೆ ಅಂತ ನಮಗೊಂದು ಮೆಸೇಜ್ ಬಂತು. ಕಾಡಲ್ಲಿ ಒಂದೇಟು ಬಾರಿಸಿ ಕೂಡ ವಿಕ್ರಾಂತ್ ಹೋಗಿ ಕಾಫಿ ಗಿಡದ ಮೇಲೆ ಬಿದ್ದು ಅಲ್ಲಿಂದ ಓಡಿ ಹೋಗಿತ್ತು. ಮದ ಬಂದ ಆನೆ ಅದು ಎಲ್ಲೆಲ್ಲಿ ಹೋಗ್ತದೆ ಅಲ್ಲೆಲ್ಲಿ ಮೂತ್ರ ಮಾಡ್ತಾ ಹೋಗ್ತಾ ಇರ್ತದೆ. ನನ್ನ ಕರೆಕ್ಟ್ ಲೆಫ್ಟ್ ಭಾಗದಿಂದ ಒಂದು 20 ಕಿಲೋಮೀಟರ್ ಏರ್ ಡಿಸ್ಟೆನ್ಸ್ ಅಲ್ಲಿ ಇಡೀ ಅವರೆಲ್ಲ ಒಟ್ಟಿಗಿದ್ದಾರೆ. ಅವರ ಏನಿದ್ದಾರೆ ಮುದುಕಿಯರು, ಹುಡುಗಿಯರು, ಈ 5G 4G ಎಲ್ಲ ಇದೆ.
4G.
ಆ ಸುತ್ತಮುತ್ತ ವಡೂರು ಅಂದ್ರೆ ನಮ್ಮ ಸಕಲೇಶ್ಪುರದ ಒಂದು 5 ಕಿಲೋಮೀಟರ್, ಇಲ್ಲ ಆಲೂರು ಬಾರ್ಡ್ರು, ಅದೇ ಬೋಸಮ್ಮನಹಳ್ಳಿ ಅಂತ ಅವತ್ತು ವೆಂಕಟೇಶಣ್ಣನ ಮೇಲೆ ಅಟ್ಯಾಕ್ ಮಾಡ್ತಲ್ಲ, ಆ ಭಾಗದಲ್ಲೇ ಸೀಗೆಗುಡ್ಡ ಉಂಟು. ನಮ್ಮ ಸಕಲೇಶ್ಪುರ ತಾಲೂಕಿಂದ ಭುವನೇಶ್ವರಿ ಉಂಟಲ್ಲ, ಭುವನೇಶ್ವರಿ ಆನೆ ಒಂದು 6 ಜನ ಆನೆಗಳನ್ನ ಕರ್ಕೊಂಡು ಹೋಯ್ತು. ಆಲ್ದೂರ್ ಹತ್ರ ಹೋಯ್ತು. ಆಲ್ದೂರ್ ಹತ್ರ ಹೋಗಿದ್ದು ಈ ಆನೆ ಬಂದು ಸೇರ್ಕೊಂತು. ಈ ಗುಂಪಲ್ಲಿ ಈ ಆನೆ ಪೂರ್ತಿ ಈ ಗುಂಪಿಗೆ ಒಂದು ರೀತಿ ಸೆಕ್ಯೂರಿಟಿ ತರ ಇತ್ತು. ನಾವು ಲಾರಿಗೆ ಆನೆನ ದೂಕ್ಬೇಕಾದ್ರೆ ಇನ್ನೊಂದು ಆನೆ ಹತ್ರ ಹಿಂಗೆ ತಳ್ಳಿಸ್ತಿದ್ದು. ಆ ಟೈಮಲ್ಲಿ ಆನೆಗಳು ಸಾಯ್ತಿರ್ಲಿಲ್ಲ. ಈಗ ಯಾವಾಗ ಆ ಬೆಲ್ಟ್ಗಳಲ್ಲಿ ಎತ್ತಕ್ ಶುರು ಮಾಡಿದ ಮೇಲೆ ಕ್ರೈನಲ್ಲಿ ಆನೆಗಳ ಸಾವು ಜಾಸ್ತಿ ಆಗ್ತಾ ಉಂಟು.
Crane.
ಒಂದು ಗೊರಕೆ ಹೊಡ್ಕೊಂಡು ಮಲಗಿತ್ತು, ಅಷ್ಟೊತ್ತಿಗೆ ಅಭಿಮನ್ಯು ಆನೆ ಹೋಯ್ತು. ಅಭಿಮನ್ಯುಗೂ ಅದಕ್ಕೂ ಸುಮಾರು 10 ನಿಮಿಷ ಕಾದಾಟ ಆಯ್ತು. ಫಸ್ಟ್ ಅಭಿಮನ್ಯು ಒಂದು 5 ಅಡಿ ದೂಕ್ತು, ಅಭಿಮನ್ಯು ಎತ್ತರದಲ್ಲಿತ್ತು ಆ ಟೈಮಲ್ಲಿ. ಹಂಗಾಗಿ ಆನೆಗಳು ಅದಕ್ಕೆ ಯಾರಿಗಾರ ತೊಂದರೆ ಕೊಟ್ರೆ ಅವರ ಧ್ವನಿನ ಅದು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ, ಅದು ಧ್ವನಿನ ತುಂಬಾ ದಿನ ನೆನ್ಪಿಟ್ಕೊಂಡಿರ್ತದೆ. ಆ ಟೈಮಲ್ಲಿ ಇದಕ್ಕೆ ಹೆಣ್ಣಾನೇನು ಸಿಕ್ಲಿಲ್ಲ. ಹೆಣ್ಣಾನೆ ಸಿಕ್ಕಿದ್ರೆ ಮದ ಕಡಿಮೆ ಆಗ್ತಿತ್ತು. ಒಂದು ಹೆಣ್ಣಾನೆ ಹೀಟಿಗೆ ಬಂದಿತ್ತು. ಆ ಆನೆನ ಭೀಮ ಹೊಡ್ಕೊಂಡು ಆ ಕಡೆ ಆಲ್ದೂರ್ ಕಡೆ ಕರ್ಕೋಗ್ಬಿಟ್ಟ. ವಿಕ್ರಾಂತ್ ಆನೆ ಭೀಮನಷ್ಟೇ ಹೈಟ್ ಇದೆ, ಕಾಲೆಲ್ಲ ಉದ್ದ ಉದ್ದ ಇದೆ, ಆದ್ರೆ ಕೋರೆಗಳು ಉದ್ದ. ಕೋರೆಗಳು ಏನು ಒಂದು ರೆಡಿ ಹೊರಗಡೆ ಬಂದಿರ್ಬೋದು ಅಷ್ಟೇ. ಆನೆ ಮಾತ್ರ ಭಾರಿ ಕಟ್ಟು ಮಸ್ತಾಗಿದೆ. ಈ ವಿಕ್ರಾಂತ್ ಹಿಂದೆ ಕಳೆದ ವರ್ಷ ಇಲ್ಲ ವರ್ಷನೇನಾ ಹೊಸೂರು ಎಸ್ಟೇಟ್ ಹತ್ರ ಭೀಮಗೂ ವಿಕ್ರಾಂತ್ಗೂ ಮುಖಾಮುಖಿ ಆಯ್ತು. ಭೀಮಿಗೆ ಮದ ಬಂದಿತ್ತು. ಒಂದೇಟು ಬಾರಿಸಿ ಕೂಡ ವಿಕ್ರಾಂತ್ ಹೋಗಿ ಕಾಫಿ ಗಿಡದ ಮೇಲೆ ಬಿದ್ದು ಅಲ್ಲಿಂದ ಓಡಿ ಹೋಗಿತ್ತು. ಆದ್ರೆ ಈಗ ವಿಕ್ರಾಂತಿಗೆ ಮದ ಬಂದಿದೆ. ಆದ್ರೆ ಭೀಮ ಅದು ಮುಖಾಮುಖಿ ಆಗಿಲ್ಲ. ಆದ್ರೆ ಬಂದ ಆನೆಗಳು ಎಲ್ಲವೂ ಫೈಟ್ ಮಾಡ್ಬೇಕು ಅಂತ ಏನಿಲ್ಲ. ಆದ್ರೆ ಅಲ್ಲಿ ಬಹುಶಃ ಹತ್ರದಲ್ಲಿ ಹೆಣ್ಣಾನೆ ಇದ್ದಾಗ ಅದೊಂದು ಹೀಟಿಗೆ ಬಂದಿದ್ರೆ ಅದು ಪ್ರಕೃತಿ ಸಹಜವಾದ ಒಂದು ಹೋರಾಟ ನಡೀತದೆ ಹೆಣ್ಣಿಗಾಗಿ.
ಸರ್, ಅದು ಫಸ್ಟ್ ತಿಂಗಳು ಅದು ಈ ಮದ ಬಂದಾಗ ಉಚ್ಚೆ ಹೋಯ್ತಲ್ಲ, ಆ ಉಚ್ಚೆ ಕೆಟ್ಟದಾಗಿ ಸ್ಮೆಲ್ ಇರುತ್ತೆ ಅದರದ್ದು.
ನೋಡಿ, ಕಾಡಿಗೆ ಹೋದಾಗ ಒಂದು ಆನೆಗೆ ಮದ ಬಂದಿದೆ ಅಂತ ಗೊತ್ತು ಮಾಡಬೇಕು ಅಂದ್ರೆ ಮದ ಬಂದ ಆನೆ ಅದು ಎಲ್ಲೆಲ್ಲಿ ಹೋಗ್ತದೆ ಅಲ್ಲೆಲ್ಲಿ ಮೂತ್ರ ಮಾಡ್ತಾ ಹೋಗ್ತಾ ಇರ್ತದೆ. ಸಿಕ್ಕಿ ಸಿಕ್ಕಿದಲ್ಲಿ ಎಲ್ಲ ಈ ನಮ್ಮ ಈ ಎತ್ತುಗಳು ಹೋರಿಗಳು ಈ ಕೆರಿತ, ನಾವು ಅದು ಗುರಿ ಕೆರೆಯೋದು ಅಂತೀವಿ, ಆ ರೀತಿ ಕೆರೆದು ಅಲ್ಲಲ್ಲಿ ಮೂತ್ರ ಮಾಡ್ತಾ ಇರ್ತದೆ, ದಿನ ಎಲ್ಲ ಮೂತ್ರ ಮಾಡ್ತಿರ್ತದೆ. ಆಮೇಲೆ ಅಷ್ಟೇ ಅಲ್ಲ, ಅದೊಂದು ಮದ ಬರುತ್ತಲ್ಲ, ಅದು ಒಂದ್ ರೀತಿ ನಾವು ಸಿಂಡು ಅಂತೀವಿ. ಇಡೀ ಕಾಡಲ್ಲೆಲ್ಲ ಸಿಂಡು ವಾಸನೆ ಹೊಡಿತಾ ಇರ್ತದೆ. ಅದರಿಂದಲೇ ಸಾಮಾನ್ಯಕ್ಕೆ ಅನುಭವಿಸ್ತರೆಲ್ಲ ಇಲ್ಲೊಂದು ಮದ ಬಂದ ಆನೆ ಇದೆ ಅಂತ ಪತ್ತೆ ಮಾಡ್ತಾರೆ. ಆದ್ರೆ ಗೊತ್ತಿಲ್ದರಿಗೆ ಗೊತ್ತಾಗಲ್ಲ.
ಭುವನೇಶ್ವರಿ ಮತ್ತೆ ಓಲ್ಡ್ ಬೆಲ್ಟು ಎಲ್ಲ ಎಲ್ಲಿದೆ ಸರ್ ಈಗ?
ಈಗ ನಾನು ಹೇಳಿದ್ನಲ್ಲ, ನನ್ನ ಕರೆಕ್ಟ್ ಲೆಫ್ಟ್ ಭಾಗದಿಂದ ಒಂದು 20 ಕಿಲೋಮೀಟರ್ ಏರ್ ಡಿಸ್ಟೆನ್ಸ್ ಅಲ್ಲಿ ಇಡೀ ಅವರೆಲ್ಲ ಒಟ್ಟಿಗಿದ್ದಾರೆ. ಅವರ ಏನಿದ್ದಾರೆ ಮುದುಕಿಯರು, ಹುಡುಗಿಯರು, ಈ 5G 4G ಎಲ್ಲ ಇದೆ.
4G.
ಎಲ್ಲ ಆನೆಗಳು ದೂರ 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 ದೂರದಲ್ಲಿ ಒಂದು 5-6 ಕಿಲೋಮೀಟರ್ ಸುತ್ತ ದೂರದಲ್ಲಿ ಎಲ್ಲ ಬೀಡ್ ಬಿಟ್ಟಾರೆ. ಅದರಲ್ಲಿ ಭುವನೇಶ್ವರಿ, ಓಲ್ಡ್ ಬೆಲ್ಟ್, ಆಮೇಲೆ ಬೀಟಮ್ಮ 1, ಬೀಟಮ್ಮ 2 ಎಲ್ಲ ಇದ್ದಾರೆ. ಜೊತೆಗೆ ಬೀಟಮ್ಮ ಭುವನೇಶ್ವರಿಕ್ಕಿಂತ ಎತ್ತರ ಮತ್ತು ದೊಡ್ಡ ಹೆಣ್ಣಾನೆಗಳು ಉಂಟು. ಅವು ಇವರಿಗೆ ಹೊಡೆಯತ್ತಿಗೆ ಸಿಕ್ಕಿಲ್ಲ, ಇವ್ರಿಗೆ ಬೆಲ್ಟ್ ಹಾಕಕ್ಕಾಗಿಲ್ಲ, ರೇಡಿಯೋ ಕಾಲರ್ ಹಾಕಕ್ಕಾಗಿಲ್ಲ.
ಸೊ ನೀವೇ
ಅವರು ಎಲ್ಲ ಲೀಡರ್ಗಳೇ, ಅವರು ಲೀಡರ್ಗಳೇ. ಆದ್ರೆ ಇಲ್ಲಿ ಯಾವುದೋ ಸಿಕ್ಕಿದ್ದು ಅದಕ್ಕೊಂದು ಬೀಟಮ್ಮ ಅಂತ ಇದ್ದು, ಹೋದ್ ಸತಿ ಬೀಟಮ್ಮಂಗೆ ಸಿಕ್ಲಿಲ್ಲ, ಬೇರೆ ಆನೆಗೆ ಹೊಡೆದಿದ್ದು, ಅದಕ್ಕೆ ಬೀಟಮ್ಮ ಅಂತ ಹೆಸರಿಟ್ಟಿರೋದು. ಒರಿಜಿನಲ್ ಬೀಟಮ್ಮ ಹೀಗೆ ರೇಡಿಯೋ ಕಾಲರ್ ಹಾಕಕ್ಕಾಗೇ ಇಲ್ಲ.
ಗುಡ್ಡ ಈಗ ಹಾಗಾದ್ರೆ ಎಲ್ಲಿ ಇದಾನಂತೀರಾ ಈಗ?
ಸೀಗೆ ಗುಡ್ಡ ಈ ಭಾಗದಲ್ಲೇ ಇದ್ದಾರೆ. ಹೆಚ್ಚು ಕಡಿಮೆ ವಡೂರು ಆ ಸುತ್ತಮುತ್ತ, ವಡೂರು ಅಂದ್ರೆ ನಮ್ಮ ಸಕಲೇಶ್ಪುರ ಒಂದು 5 ಕಿಲೋಮೀಟರ್, ಇಲ್ಲ ಆಲೂರು ಬಾರ್ಡ್ರು, ಅದೇ ಬೋಸಮ್ಮನಹಳ್ಳಿ ಅಂತ ಅವತ್ತು ವೆಂಕಟೇಶಣ್ಣನ ಮೇಲೆ ಅಟ್ಯಾಕ್ ಮಾಡ್ತಲ್ಲ, ಆ ಭಾಗದಲ್ಲೇ ಸೀಗೆ ಗುಡ್ಡ ಉಂಟು.
ಇದಾರೆ ಈಗ
ಇದೆ ಅದ್ರ ಪಾಡಿಗೆ ಅದಿರ್ತದೆ, ಅದು ಯಾರಿಗೂ ತೊಂದರೆ ಕೊಡ ಆನೆ ಅಲ್ಲ, ಯಾರನ್ನೂ ಕೊಂದಿಲ್ಲ. ಆದ್ರೆ ಭೀಮಿಗೆ ಹೊಡಿತು, ಅದು ಸಹಜ, ಅದು ಒಂದು ಮದ ಬಂದ ಆನೆ.
ಇತ್ತೀಚೆಗೆ
ಈಗ ಮೊನ್ನೆ ಕಾರ್ಯಾಚರಣೆ ಎಲ್ಲ ಆದ್ಮೇಲೆ ಅವನು ಆನೆ ನೋಡಿ ಓಡಿ ಹೋಗಿ ಬಿದ್ದಿರೋದು, ಆನೆ ತುಣದಿಲ್ಲ.
ಆನೆ ಇಲ್ಲ
ಏನಾಗ್ತದೆ ಅಂದ್ರೆ ಆನೆ ನೋಡಿ ಓಡ್ತಾರಲ್ಲ, ಹೋಗಿ ಬೀಳ್ತಾ ಆನೆ ಅಟ್ಯಾಕ್ ಮಾಡಿರೋದಲ್ಲ.
ಸರ್. ಇದೇ ರೀತಿ ಮತ್ತೊಂದು ಆನೆ ಮೊನ್ನೆ ಬಲಿಯಾಯ್ತು ಇಲ್ಲಿ ಕರೆಂಟ್ಗೆ. ಯಾವ ಆನೆ, ಏನ್ ಸರ್ ಅದು ಆಕ್ಚುಲಿ ಅದು?
ಚಿಕ್ಕಮಗಳೂರು ಜಿಲ್ಲೆ ಆಲ್ದೂರ್ ಭಾಗದಲ್ಲಿ ಒಂದು ಆನೆ 3 ಜನ ಸಾಯಿಸಿತ್ತು. ಅರೆನೂರ ಹತ್ರ ಒಬ್ಬ ಕಿನ್ನಿಯನನ್ನ ಸಾಯಿಸಿತು. ನಮ್ಮ ಸಕಲೇಶ್ಪುರ ತಾಲೂಕಿಂದ ಭುವನೇಶ್ವರಿ ಉಂಟಲ್ಲ, ಭುವನೇಶ್ವರಿ ಆನೆ ಒಂದು 6 ಜನ ಆನೆಗಳನ್ನ ಕರ್ಕೊಂಡು ಹೋಯ್ತು, ಆಲ್ದೂರ್ ಹತ್ರ ಹೋಯ್ತು. ಆಲ್ದೂರ್ ಹತ್ರ ಹೋಗಿದ್ದು ಈ ಆನೆ ಬಂದು ಸೇರ್ಕೊಂತು. ಈ ಗುಂಪಲ್ಲಿ ಈ ಆನೆ ಪೂರ್ತಿ ಈ ಗುಂಪಿಗೆ ಒಂದು ರೀತಿ ಸೆಕ್ಯೂರಿಟಿ ತರ ಇತ್ತು. ಈ ಆನೆಗಳು, ಹೆಣ್ಣಾನೆಗಳು ಎಲ್ಲಿ ಹೋಗ್ತವೆ ಅಲ್ಲಿಂದ 50 ಇಲ್ಲ 100 ಮೀಟರ್ ದೂರದಲ್ಲಿ ಈ ಆನೆ ಫಾಲೋ ಮಾಡ್ತಿತ್ತು. ಅರೆನೂರ್ ಹತ್ರ ಈ ಆನೆಗಳಿದ್ದಾಗ ಅಲ್ಲಿ ಹಗಲೇ ಒಬ್ಬ ಕಿನ್ನಿ ಅಂತ ಅವನ ಹೆಸರು, ಅವನ್ನ ತುಣಿದಾಕ್ತು. ಅಲ್ಲಿಂದ ಮುಂದೆ ಈ ಆನೆಗಳು ಆಲ್ದೂರ್ ಕಡೆಗೆ ಹೋಗ್ತಾ ಶುರು ಮಾಡಿದ್ವು. ಆಲ್ದೂರ್ ಭಾಗದಲ್ಲಿ ಹೋಗ್ತಾ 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 ಇರ್ಬೇಕಾದ್ರೆ ಲಾಸ್ಟಿಗೆ ಮತ್ತಾವರ ಆ ಭಾಗದಲ್ಲಿ ಏನು ವಸತಿ ಅಲ್ಲಿ ಕ್ಯಾಂಪ್ ಮೇಲೆ ಭೀಮಾ ಎಲ್ಲ ಅಟ್ಯಾಕ್ ಮಾಡಿತ್ತಲ್ಲ, ಆ ಭಾಗಕ್ಕೆ ಹೋಗ್ಬೇಕಾದ್ರೆ ಈ ಭುವನೇಶ್ವರಿ ಗುಂಪಲ್ಲಿ ಇದ್ದಿದ್ದು ಒಂದು ಹೆಣ್ಣಾನೆ ಮರಿ ಹಾಕ್ಬಿಡ್ತು. ರಾತ್ರಿ ಮರಿ ಹಾಕಿ ಕೂಡ ಈ ಆನೆ ಇಡೀ ಗುಂಪನ್ನ ಬಿಟ್ಟು ವಾಪಸ್ ಬರ್ತಾ ಇರ್ಬೇಕಾದ್ರೆ ಬೆಳಿಗ್ಗೆ ಒಬ್ಬ ಕೂಲಿ ಕಾರ್ಮಿಕಗಳನ್ನ ಒಬ್ಬಳನ್ನ ತುಣಿದಾಕ್ತು. ಅವಳನ್ನ ಸಾಯಿಸಿ ವಾಪಸ್ ಬಂದು ಏನೀಗ ಬಾಸ್ತಿ ಅಂತ ಒಂದು ಕಾಡಿದೆ, ಆ ಕಾಡಿಗೆ ಹೋಯ್ತು. ಅಷ್ಟೊತ್ತಿಗೆ ಏನಾಯ್ತು, ಆ ಆನೆ ಹಿಡಿಯೋದು ಅಂತ ಆಯ್ತು. ಆವಾಗ ನಮ್ಮ ಅಭಿಮನ್ಯು ಎಲ್ಲ ಬಂದು, ನಾನು ಆ ಬಾಸ್ತಿ ಕಾಡಿಗೆ ಹೋಗಿದ್ದೆ. ಆ ಬಾಸ್ತಿ ಕಾಡು ಪಕ್ಕನೆ ಒಂದು ಕಲ್ಕೋರೆ ಇದೆ. ಆ ಭಾಗದಲ್ಲಿ ನಾನು ಅಲ್ಲಿ ಅವತ್ತು ಶನಿವಾರ ಮಧ್ಯಾಹ್ನ 1:30ಯಲ್ಲಿ ಅಲ್ಲೊಂದು ಬ್ಲಾಸ್ಟ್ ಆಯ್ತು. ಆದ್ರೂ ನಾನು ಆ ಕಾಡೊಳಗೆ ಹೋಗ್ಬೇಕಾದ್ರೆ ಅದು ಭಯಂಕರ ಕಾಡು. ನಾನು ಅಲ್ಲಿಂದ ಬಂದನು ಅಭಿಮನ್ಯು ಮಾವತ್ತಿಗೆ ಹೇಳಿದೆ, ಬೇಡ ನೀನು ಹೋಗ್ಬಿಡು, ಅದು ಭಾರಿ ಸ್ಟ್ರಾಂಗ್ ಇದೆ, ಅದ್ರ ಕೋರೆಗಳು ಹೀಗೀಗೆ ಎದುರಿಗಿದೆ, ಫೈಟ್ ಮಾಡ ಯಾವುದೇ ಆನೆ ಫೈಟ್ ಮಾಡಿದ್ರು ಫೈಟ್ ಮಾಡ ಇನ್ನೊಂದು ಆನೆ ಕಣ್ಣು ಹೋಗ್ತವೆ, ಆ ತರ ಇದೆ ಅದ್ರ ಕೋರೆ. ಅದು ಆನೆನೂ ಸ್ಟ್ರಾಂಗ್ ಇದೆ, ಅದರದ್ದು ಎಡೆ ಭಾಗದಲ್ಲಿ ಆಮೇಲೆ ಜೊತೆಗೆ ಮದ ಬಂದಿದೆ. ಅವನು ಅವತ್ತೇ ವಾಪಸ್ ಹೋದ, ಅದು ಬೇರೆ ಸುದ್ದಿ. ಆಮೇಲೆ ಏನಾಯ್ತು, ಈ ಆನೆ ಹಾಗೆ ಇತ್ತು ಆ ಭಾಗದಲ್ಲೇ. ನನಗೂ ಮೆಸೇಜ್ ಬಂತು, ಬಂದು ಅಲ್ಲಿ ಏನಾಯ್ತು, ಅಲ್ಲೊಂದು ಸ್ಟೋನ್ ಕ್ರಷರ್ ಒಂದು ಅದನ್ನ ಮಾಡಿದ್ಮೇಲೆ ಆನೆಗಳು ಕಾರಿಡಾರು ವಾಸಸ್ಥಾನ ಎಲ್ಲ ಕಟ್ಟಾಯ್ತು. ಆನೆಗಳು ಪರ್ಯಾಯ ಮಾರ್ಗವಾಗಿ ಕಂಚಕಲ್ ದುರ್ಗ ಅಂತ ಒಂದಿದೆ, ಆ ಕಡೆ ದಾರಿ ಮಾಡ್ಕೊಂಡು ಈ ದಾರಿ ಬಿಟ್ಟು ಆ ಭಾಗದಲ್ಲಿ. ಮೊನ್ನೆ ಏನಾಯ್ತು, ಆ ಕೆಸಿನಕ್ಲು ಎಸ್ಟೇಟ್ ಅಲ್ಲೆಯ ಮಧ್ಯಾಹ್ನ ಸಮಯದಲ್ಲಿ ಒಬ್ಬ ಆನಂದ್ ಪೂಜಾರು ಅನ್ನೋ ಒಬ್ಬ ಇದೇ ಆನೆ ತುಣಿದಾಕ್ತು. ಅದಾಗಿ 6 ದಿವಸಕ್ಕೆ ರಾತ್ರಿ ಅಲ್ಲಿ ಏನಾಯ್ತು, ಇದು ಹೈಟಲ್ಲಿ ಇತ್ತು, ಕೆಳಗಡೆ ತುಂಬಾ ಡೌನು, ಡೌನ್ ಅಂದ್ರೆ ಕಾಫಿ ಎಸ್ಟೇಟು. ಅಲ್ಲೊಂದು ಹಲಸಿನ ಮರ, ಅದೊಂದು 20 ಅಡಿ ಹಲಸಿನ ಮರ. ಅಲ್ಲಿ ಯಾವ ಕಾಲದಲ್ಲಿ ಹಾಕಿದ್ದ ಕರೆಂಟ್ ಲೈನ್ ಅದು ವೈರ್ಗಳು ಜೋತಾಡ್ತಾ ಇದ್ದು, ಸುಮಾರು 10 ಅಡಿ ಎತ್ತರದಲ್ಲಿತ್ತು. ನಾನು ಹೋಗಿದ್ದೆ ಸ್ಪಾಟಿಗೆ. ಯಾವಾಗ ಇದು ಹೋಗಿ ಹಲಸಿನ ಹಣ್ಣು ಕೀಳಕ್ ಹೋಗಿ ಸೊಂಡ್ಲಾಕ್ತು, ಕರೆಂಟ್ ವೈಯರಿಗೆ ಸೊಂಡ್ಲಾಕ್ತು. ಅದು 3 ಫೇಸ್ ಕರೆಂಟ್. ಅದು ಆನೆದು ಅದಕ್ಕೆ ಗಂಟಾನೆ ಅಂತ ಹೆಸರಿಟ್ಟಿದ್ರು. ತುಂಬಾ ಆನೆ ಇರೋದ್ರಿಂದ ಈಗ ಮತ್ತೆ ನಂಗೆ ಸುದ್ದಿ ಬಂದ ಪ್ರಕಾರ ನಿನ್ನೆ 3 ಆನೆ ಹೊಸ ಆನೆ ಬಂದವಂತ ಅಲ್ಲಿ. ಆ ಹಳ್ಳಿಯರು ಅದು ಕಂಚಕಲ್ ದುರ್ಗ ಅಂತ. ಅದು ಹೇಗೆ ಅಂದ್ರೆ ರೈಟ್ ಸೈಡಿಗೆ ಅಲ್ಲೊಂದು ಸಖತ್ತು ಕಣಿವೆ, ರೈಟ್ ಸೈಡಿಗೆ ಕಂಚಕಲ್ ದುರ್ಗ ಬೆಟ್ಟ. ಅದು ಹಿಂದೆ ಯಾರೋ ಒಬ್ಬ ಪಾಳೆಗಾರ ಅಲ್ಲಿ ಕೋಟೆ ಎಲ್ಲ ಕಟ್ಟಿದ್ದಾನೆ. ಅಲ್ಲಿ ಮನುಷ್ಯರ ಹತ್ತಂಗೆ ಇಲ್ಲ. ಲೆಫ್ಟ್ ಸೈಡಿಗೂ ಒಂದು 100 ಅಡಿ ಎತ್ತರ ಬೆಟ್ಟ, ಮಧ್ಯದಲ್ಲಿ ಒಂದು ವ್ಯಾಲಿ. ಯಾವಾಗ ಅಲ್ಲಿ ಸ್ಟೋನ್ ಕ್ರಷರ್ ಮಾಡಿದ್ಮೇಲೆ ಅಲ್ಲಿ ಕಾರಿಡಾರ್ ಕಟ್ಟಾಯ್ತು. ಈಗ ಹೊಸ ದಾರಿಗಳಲ್ಲಿ ಇದು ಹೋಗ್ತಾ ಇತ್ತು. ಕೆಳಗಡೆ ಈಗ ನೋಡಿದಾಗ ಅಲ್ಲಿ ಹಲಸಿನಕಾಯಿ ಸಿಕ್ತು, ಕಾಣ್ತು. ಹಲಸಿನಕಾಯಿ ಕೀಳಕ್ ಹೋಗಿ ಸತ್ತೋಯ್ತು. ಭಾರಿ ದೊಡ್ಡ ಆನೆ, ಭಾರಿ ಬೇಜಾರಾಯ್ತು ನಂಗೆ. ಮತ್ತೆ 3 ಆನೆ ನಿನ್ನೆ ನಮ್ಗೆ ಸುದ್ದಿ ಬಂದ ಪ್ರಕಾರ ಮತ್ತೆ 3 ಗಂಡು ಆನೆಗಳು ಬಂದಿದಾವಂತೆ ಅಲ್ಲಿಗೆ. ಆದ್ರೆ 3 ಆನೆಗಳು ಅಂತ ಏನಲ್ಲ ನೋಡಿ, ಬಾಸ್ತಿ 3000 ಎಕರೆ ಅದು ರಿಸರ್ವ್ ಫಾರೆಸ್ಟ್. ಅದರಿಂದ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರಕ್ಕೆ ಕುಂದೂರು ಫಾರೆಸ್ಟ್, ಅದು 5000 ಎಕರೆ. 1912ನೇ ಇಸ್ವಿಯಲ್ಲಿ ಮಹಾರಾಜರು ಅದನ್ನ ರಿಸರ್ವ್ ಫಾರೆಸ್ಟ್ ಮಾಡಿ, ಅಲ್ಲಿಂದ 1 ಕಿಲೋಮೀಟರ್ ಆ ಕಡೆಗೆ ತತ್ಕೋಳ ಫಾರೆಸ್ಟ್ ಅಂತ, ಅದು 3000 ಎಕರೆ. ಅದು ಆನೆದೇ ಜಾಗ. ಅಲ್ಲಿ ಬಂದು ಇಲ್ಲಿ ಬಂದು ಅಂತ ಏನಿಲ್ಲ, ಕಡೆಯಿಂದ ಈ ಕಡೆ ಬರ್ತವೆ, ಈ ಕಡೆಯಿಂದ ಬಂದಾಗ. ಈಗ ಏನಾಗ್ತಾ ಇದೆ ಅಂದ್ರೆ ಹಲಸಿನಕಾಯಿ ಸೀಸನ್ ಆಗಿದ್ರಿಂದ ಆನೆಗಳು ಎಲ್ಲ ಹಲಸಿನಕಾಯಿ ಹುಡ್ಕೊಂಡು ಹೋಗ್ತಾ ಇದಾವೆ. ಈಗ ನೋಡಿ ಇಲ್ಲಿ 40 ಆನೆ ಇದೆ ಅನ್ನಲ್ಲ ನಾನು, ಅರಳಿ ಈ ಭಾಗ, ಚೀಕ್ನಳ್ಳಿ, ನಾರ್ವೆ ಈ ಭಾಗದಲ್ಲಿ 40 ಆನೆಗಳು ಬಂದಿರೋದೆಲ್ಲ ಹಲಸಿನ ಹಣ್ಣಿನ ಹುಡ್ಕೊಂಡು ಬಂದಿರೋದು ಬಿಟ್ರೆ ಎಲ್ಲ ಒಟ್ಟಿಗೆ ಆಗಿದ್ದಾರೆ. ಅವರೆಲ್ಲ ಅಜ್ಜಿಯರು, ಅಕ್ಕದವರು, ತಂಗಿಯರು, ಅವ್ರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಆಗಿದ್ದಾರೆ. ಆಮೇಲೆ ಅದು ಕ್ಯಾಪ್ಟನ್ ಮತ್ತೆ ಇದು ಈಗ ಇದನ್ನ ಹಿಡಿದಾಯ್ತಲ್ಲ. ಆನೆಗಳು ಈಗಾಗಲೇ ನಮ್ಮ ಅಭಿಮನ್ಯು ಇರುವ ಮತ್ತಿಗೋಡಲ್ಲಿ 4ರಿಂದ 5 ಆನೆ ಸತ್ತೋಗಿದೆ ಅಂತ ನಮಗೊಂದು ಮೆಸೇಜ್ ಬಂತು. ಕಾಡಲ್ಲಿ ಅವುಪಾಡಿಗಿರೋ ಆನೆಗಳನ್ನ ಹಿಡ್ಕೊಂಡು ಹೋದ್ಮೇಲೆ ಅವಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೊಡ್ಬೇಕು, ಅದಕ್ಕೆ ಆಹಾರ ಕೊಡ್ಬೇಕು, ಮತ್ತೆ ಅವನ್ನ ಪಳಗ್ಸಕ್ಕೆ ಇವರು ಪಳಗ್ಸ ಇದಕ್ಕಾಗಿ ತುಂಬಾ ಚಿತ್ರಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಆನೆಗಳನ್ನ ಈಗಾಗಲೇ ಈ ಹಿಂದೆ ನೀವು ಅಕ್ಕಿ ರಾಜ ಅನ್ನೋ ಆನೆ ಸತ್ತೋಯ್ತು, ಅದು ಚೆನ್ನಾಗೇ ಇತ್ತು.
ಅವೆಲ್ಲ ಯಾಕೆ ಸಾಯ್ತವೆ? ಇವರಿಗೆ ಒಂದು ಅವಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೊಡ್ಬೇಕು. ಆಮೇಲೆ ನಮಗೆ ಬಂದ ಕೆಲವೊಂದು, ಆದ್ರೆ ಇತ್ತೀಚೆಗೆ ನಾವು ಹಿಂದೆ ಆ ಕಾಲದಲ್ಲಿ ಶೆಟ್ಟಿಯಪ್ಪನವ್ರ ಕಾಲದಲ್ಲಾಗ್ಲಿ ಇಲ್ಲ ನಮ್ಮ ವೆಂಕಟೇಶಣ್ಣನ ಕಾಲದಲ್ಲಿ ಆಗ್ಲಿ, ಆ ಕಾಲ ಆವಾಗ ನಾವು ಲಾರಿಗೆ ಆನೆನ ದೂಕ್ಬೇಕಾದ್ರೆ ಇನ್ನೊಂದು ಆನೆ ಹತ್ರ ಹಿಂಗೆ ತೆಳ್ಳಿಸ್ತಿದ್ದು. ಆ ಟೈಮಲ್ಲಿ ಆನೆಗಳು ಸಾಯ್ತಿರ್ಲಿಲ್ಲ. ಈಗ ಯಾವಾಗ ಬೆಲ್ಟ್ಗಳಲ್ಲಿ ಎತ್ತಕ್ ಶುರು ಮಾಡಿದ ಮೇಲೆ ಕ್ರೈನಲ್ಲಿ ಆನೆಗಳ ಸಾವು ಜಾಸ್ತಿ ಆಗ್ತಾ ಉಂಟು.
ಟ್ರೈನ್
ಒಂದು ಅದರಲ್ಲಿ ಸತ್ಯನ ಸುಳ್ಳು, ಆದ್ರೆ ಒಂದು ಅದ್ರ ಬಗ್ಗೆ ತನಿಖೆನೂ ಆಗ್ಬೇಕು. ಒಂದು ಸುದ್ದಿ ಪ್ರಕಾರ ಅದನ್ನ ಎತ್ತಿದಾಗ ಆ ಶ್ವಾಸಕೋಶ ಅಲ್ಲ, ಲಂಗ್ಸ್ ಮತ್ತೆ ಅದರಲ್ಲೂ ಹೃದಯದ ಮೇಲೆ ಭಾರಿ ಹೊಡೆತ ಬೀಳ್ತದೆ ಆನೆ ಹಿಂಗೆ ಎತ್ತಿದಾಗ.
ಲಂಗ್ಸ್
ಹಾಗಾಗಿ ಆನೆಗಳನ್ನ ಹಿಡಿದವ ಆನೆಗಳೆಲ್ಲ ಸಾಯ್ತಾ ಇದಾವೆ ಅಂತ ಒಂದು ಸುದ್ದಿ ಇದೆ. ಆದ್ರೂ ನೋಡಿ, ಕಡಬದಲ್ಲಿ ಹಿಡಿದಿದ್ದ ಆನೆ ಸುಬ್ರಹ್ಮಣ್ಯ ಆನೆ ಸತ್ತೋಯ್ತು, ಅಕ್ಕಿ ರಾಜ ಅಂತ ಹಿಡಿದು ಅದು ಸತ್ತೋಯ್ತು.
ಸತ್ತು
ಈಗ ಮತ್ತಿಗೋಡಲ್ಲಿ 4ರಿಂದ 5 ಆನೆ ಸತ್ತೋದು. ಯಾಕೆ ಸತ್ತೋಗ್ತಾ ಇದ್ದಾವೆ ಆನೆ? ಏನು ಆನೆನ ಒಂದು ಆನೆ ಸತ್ತೋಯ್ತು ಅಂದ್ರೆ ಅದ್ರ ಬಗ್ಗೆ ಇಲ್ಲಿ ಯಾರು ಬೇಜಾರು ಮಾಡೋರು ಇಲ್ಲ, ಯಾವ ಫಾರೆಸ್ಟ್ ಡಿಪಾರ್ಟ್ಮೆಂಟು ಫಾರೆಸ್ಟ್ ಮಿನಿಸ್ಟರ್ಗಳು ಅದ್ರ ಬಗ್ಗೆ ಏನು ಹೇಳಿಕೆನೂ ಕೊಡೋದಿಲ್ಲ. ಒಂದು ಹೇಳಿಕೆ ಕೊಡ್ತಾರೆ ಪೇಪರಲ್ಲಿ, ಒಂದು ನಾನು ನೋಡ್ತಾ ಇರ್ತೀನಿ. ಒಂದು ಆನೆ ಸತ್ತೋದ್ ಕೂಡಲೇ ಬಹು ಅಂಗಾಂಗ ವೈಫಲ್ಯದಿಂದ ಆನೆ ಸತ್ತೋಯ್ತು. ಅಷ್ಟೊಂದು ಡಾಕ್ಟರ್ಗಳು, ವೈಲ್ಡ್ ಲೈಫ್ ಡಾಕ್ಟರ್ಗಳಿದ್ದಾರೆ, ಅಷ್ಟೊಂದು ಮೆಡಿಷನ್ನು, ಅಷ್ಟೊಂದು ಜನ ಇದ್ದಾರೆ ನೋಡ್ಕೊಳಗೆ. ಅದು ಹಿಂಗೆ ಆನೆ ಸತ್ತೋಗೋದು?
ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ.
ಒಂದು ಆನೆ ಸತ್ತೋದ್ರೆ ಸರಿ, ಒಂದೇ ಕ್ಯಾಂಪಲ್ಲಿ 4-5 ಆನೆ ಸಾಯೋದು ಅದಕ್ಕೆ ಅರ್ಥ ಇಲ್ವಾ?
ಅದು ವರ್ಷದೊಳಗೇನೆ.
ಯಾರು ಹೇಳೋರ್ ಅದು ವರ್ಷದೊಳಗೆ ಅದು ಯಾರು ಹೇಳೋರ್ ಕೇಳೋರು ಇಲ್ವಾ? ಯಾಕೆ ಹಿಂಗಾಗ್ತದೆ? ಇದು ಆನೆಗಳು ಕೇಂದ್ರಕ್ಕೆ ಸಂಬಂಧಪಡ್ತವೆ. ಕೇಂದ್ರಕ್ಕೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ. ಇದಕ್ಕೆ ಈಗ ಕೇಂದ್ರ ಸರ್ಕಾರಕ್ಕೆ ಇದ್ರ ಬಗ್ಗೆ ದೂರು ಕೊಡೋದು, ಮುಂದೆ ದೂರು ಕೊಡೋ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಯಾಕೆ ಹಿಂಗಾಯ್ತು, ತನಿಖೆ ಮಾಡ್ಬೇಕು ಅಂತ. ಕರ್ನಾಟಕದಲ್ಲಿ ಪರ್ಮಿಷನ್ ಯಾರು ಕೊಟ್ಟರು ಅದನ್ನ ಯಾರು ಕೇಳೋರಿಲ್ಲ. ಯಾರು ಈಗ ಒಂದು ಯಾರೋ ಕೋರ್ಟಿಗೆ ಹೋಗಿ ಅದನ್ನ ಸ್ಟೇನೆ ಮಾಡ್ಬೋದಲ್ಲ. ಕರಡಿ ಆನೆ ಗೊರಕೆ ಹೊಡ್ಕೊಂಡ್ ಮಲಗಿತ್ತು, ಅಷ್ಟೊತ್ತಿಗೆ ಅಭಿಮನ್ಯು ಆನೆ ಹೋಯ್ತು. ಅಭಿಮನ್ಯುಗೂ ಅದಕ್ಕೂ ಸುಮಾರು 10 ನಿಮಿಷ ಕಾದಾಟ ಆಯ್ತು. ಫಸ್ಟ್ ಅಭಿಮನ್ಯು ಒಂದು 5 ಅಡಿ ದೂಕ್ತು, ಅಭಿಮನ್ಯು ಎತ್ತರದಲ್ಲಿತ್ತು ಆ ಟೈಮಲ್ಲಿ. ಕರಡಿ ಒಂದೇ ಏಟಿಗೆ ಅಭಿಮನ್ಯುನ 10-15 ಅಡಿ ಹಿಂದಕ್ಕೆ ದೂಕ್ತು. ಫೈಟ್ ಆಯ್ತು ಆಯ್ತು ಆಯ್ತು. ಅಭಿಮನ್ಯು ಲಾಸ್ಟಿಗೆ ಕೆಳಗಡೆ ದೊಡ್ಡ ಒಂದು ಹೊಂಡ ಇತ್ತು, ಆ ಕಡೆ ಕೆಳಗಡೆ ಆಗಿದ್ದು ವಸಂತನ ಚಾಕಚಕ್ಯತೆಯಿಂದ ಅದನ್ನ ಎತ್ತರಕ್ಕೆ ತಗೊಂಡೋದ. ಇಲ್ಲ ಅಂದ್ರೆ ಅಭಿಮನ್ಯುನ ಗುಂಡಿಗೆ ತೆಗೆದು ದೂಕಿ ಬಿಡ್ತಿತ್ತು. ಆಮೇಲೆ 10 ನಿಮಿಷ ಫೈಟ್ ಆಯ್ತು. ಆಮೇಲೆ ಡಾಟ್ ಮಾಡಿ ಕೂಡಲೇ ಒಳ್ಳೆ ರೋಡು, ಲಾರಿ ಬರೋ ರೋಡಿಗೆ ಹೋಗಿ ಬಿದ್ದೋಯ್ತು.
ಅಂದ್ರೆ ಅವತ್ತು ಬೆಳಗ್ಗೆನೆ.
ಆದ್ರಿಂದ ಕೆಳಗಡೆ ಏನಾರ ಒಂದು 50 ಅಡಿ ಕೆಳಗಡೆ ಏನಾರ ಬಿದ್ದಿದ್ರೆ ಅದನ್ನ ಎಳ್ಕ ಬರಕ್ಕೂ ಆಗ್ತಿರ್ಲಿಲ್ಲ, ಲಾರಿನೂ ಹೋಗ್ತಿರ್ಲಿಲ್ಲ. ಅಲ್ಲೇ ಅದಕ್ಕೆ ಕಾಲಿಗೆ ಹಗ್ಗ ಕಟ್ಟಿ ಮರ ಕಟ್ಬೇಕಿತ್ತು. ಇಲ್ಲ, ಕರಡಿ ಅಲ್ಲೇ ಇತ್ತು, ಆ ಭಾಗದಲ್ಲೇ ಇತ್ತು. ಅದು ಕರಡಿಗೆ ಇತ್ತೀಚೆಗೆ ಮನುಷ್ಯರು ಹೆದರಿಕೆ ಹೋಗಿತ್ತು. ಅದಕ್ಕೆ ಮನುಷ್ಯರು ಎಲ್ಲಿ ವಾಸ, ಮನುಷ್ಯರು ಎಲ್ಲಿರ್ತಾರೆ ಅಲ್ಲಿಗೆ ಬರೋದು. ಆ ಕ್ಯಾಪ್ಟನ್ ಆನೆ ಹತ್ರ ಒಬ್ಬರು ನಮ್ಮ ಮನೆ ಹತ್ರ ಫೈಟು ಮಾಡ್ತು. ಆಮೇಲೆ ಆ ದೂರ ಹೋಗ್ತಿರ್ಲೇ ಇಲ್ಲ, ಅದು ಮನುಷ್ಯರನ್ನೇ ಹುಡ್ಕೊಂಡು ಹೋಗ್ತಾ ಇತ್ತು ಸಾಯ್ಸಕ್ಕೆ. ಹಾಗಾಗಿ ಅದು ಒಂದು ಆನೆ, ಸಾಮಾನ್ಯ ಆನೆಗಳು ಒಂದು ಅಡಿಕೆ ಕೂರೋದು ಎಲ್ಲ ಇರುತ್ತೆ. ಅದೇ ಇದು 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 ಮರ್ತೇ ಬಿಟ್ಟಿತ್ತು ಅದನ್ನೆಲ್ಲ. ಕಾರಣ ಒಂದ್ ಸ್ವಲ್ಪ ದುರಂಕಾರ ಅಷ್ಟೇ. ಮದ ಬಂದಿತ್ತು.
ಆನೆ ಮರ್ತು ಬಿಟ್ಟಿದ್ದು.
ಮದ ಬಂದಿದ್ದ ಆನೆಗಳು ನಾನು ಕೆಲವೆಲ್ಲ ನೋಡಿದ್ದೀನಿ. ಮದ ಬಂದು ಆನೆಗಳು ಒಂದು 3 ತಿಂಗಳು ಎಲ್ಲ ಆದ್ಮೇಲೆ ಆ ಮದ ಬರ ಇಲ್ಲಿ ಇಲ್ಲೊಂದು ಹೋಲ್ ಇರ್ತದಲ್ಲ, ಅಲ್ಲಿ ಒಂದಿಷ್ಟು ದಪ್ಪ ಒಂಥರ ಒಂದು ಯೆಲ್ಲೋ ಕಲರ್ದು ಒಂದು ಇದು ಕಟ್ಕೊಂತದೆ, ಕಟ್ಕೊಂಡಿತ್ತಿದು. ಅಂದ್ರೆ ಇದಕ್ಕೆ ಅವಾಗ ಸಿಕ್ಕಾಪಟ್ಟೆ ಮದ ಬಂದಿತ್ತು. ಆ ಟೈಮಲ್ಲಿ ಇದಕ್ಕೆ ಹೆಣ್ಣಾನೇನು ಸಿಕ್ಲಿಲ್ಲ. ಹೆಣ್ಣಾನೆ ಸಿಕ್ಕಿದ್ರೆ ಮದ ಕಡಿಮೆ ಆಗ್ತಿತ್ತು. ಒಂದು ಹೆಣ್ಣಾನೆ ಹೀಟಿಗೆ ಬಂದಿತ್ತು. ಆ ಆನೆನ ಭೀಮ ಹೊಡ್ಕೊಂಡು ಆ ಕಡೆ ಆಲ್ದೂರ್ ಕಡೆ ಕರ್ಕೋಗ್ಬಿಟ್ಟ. ಹಾಗಾಗಿ ಇದಕ್ಕೆ ಅತಿ ಸಿಟ್ಟಾಗಿ ಅದು ಮನುಷ್ಯರು ಕೊಲ್ಲಕ್ ಶುರು ಮಾಡ್ತು. ಕರಡಿ ಆನೆ ಸಾಯಿಸಿದ್ದು 3 ಜನನ. ಆದ್ರೆ ಸುಮಾರು ಜನನ ಸಾಯ್ಸಕ್ ನೋಡ್ತು, ಸಿಕ್ಲಿಲ್ಲ. ಕೆಲವರೆಲ್ಲ ತಪ್ಪಿಸ್ಕೊಂಡ್ರು. ಒಬ್ಬ ಕಾಲ್ ಮುರಿದೋಯ್ತು, ಅದು ಆನೆ ಅಟ್ಯಾಕ್ ಮಾಡಿದ್ದಲ್ಲ, ಇನ್ ನೋಡಿ ಓಡೋಗಿ ಬಿದ್ದು ಕೈ ಕಾಲ್ ಮುರ್ಕೊಂಡಿದ್ದ. ಆನೆ ಇದು ಸಾಯಿಸಿದ್ದು 3 ಜನನ. 3 ಜನನ ಸಾಯಿಸಿತ್ತು.
ಎಲ್ಲೆಲ್ಲಿ ಸರ್ ನೆನಪಿದೇನಾ?
ಅದೆಲ್ಲ ಬೇಲೂರು ತಾಲೂಕಲ್ಲೇ ಸಾಯಿಸಿದ್ದು. ಬೀಟಮ್ಮ ಭೀಮ ಒಂದು 24 ಆನೆ ಹೋಗಿದ್ವಲ್ಲ ಆಲ್ದೂರಿಗೆ, ಅವಾಗ ಒಂದ್ ಆನೆ ಅಲ್ಲಿ ತಪ್ಪಿಸ್ಕೊಬಿಡ್ತು. ತಪ್ಪಿಸ್ಕೊಂತ ಅಂದ್ರೆ ಅದು ಯಾವ ಆನೆ ಅಂದ್ರೆ, ಕಣದೂರು ಅಂತ ಇಲ್ಲಿ ಒಂದು ವೀರಭದ್ರ ದೇವಸ್ಥಾನ ಇದೆ, ಅಲ್ಲಿ ಇವರ PCCF ಇವ್ರು ಬಂದಾಗ ಒಂದ್ ಪಾಪದ ಒಂದು ಆನೆ ಹೊಡಿತಾರೆ, ಒಂದ್ ಮರಿನ, 12 ವರ್ಷದ, 12 ಅಲ್ಲ ಅದೊಂದು 8 ವರ್ಷದ ಮರಿನ. ಅದ್ರ ಜೊತೆ ಇದ್ದ ಗಂಡಾನೆ ಅದು ಈ ತುಂಬಾ ರಾಂಗ್ ಆಗ್ತದೆ. ಆ ಮರಿ ಸತ್ತೋಗಿದ್ದು ಬಿದ್ದೋಗಿದ್ದು ನೋಡಿ ಅದಕ್ಕೆ ಭಾರಿ ಉದ್ರೇಕ ಬಂದು ಅಲ್ಲಿಂದ ನೇರ ಹೋಗಿ ಬೀಟಮ್ಮನ್ ಗುಂಪಿಗೆ ಸೇರ್ಕೊಂತದೆ. ಬೀಟಮ್ಮನ್ ಗುಂಪಲ್ಲೇ ಅದು ಚಿಕ್ಕಮಗಳೂರು ಭಾಗಕ್ಕೆ ಹೋಗಿ ಆಲ್ದೂರು ಭಾಗಕ್ಕೆ ಹೋಗಿ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಇದು ಎಲ್ಲ ತಪ್ಪಿಸ್ಕೆ ಬಿಡುತ್ತೆ. ಅಷ್ಟೊತ್ತಿಗೆ ನಂಗೆ ಆಲ್ದೂರು ಭಾಗದಿಂದ ನಮ್ಮ ಪ್ಲಾಂಟರ್ಗಳು ಕೆಲವರು ಫೋನ್ ಮಾಡ್ತಾರೆ, ಇಲ್ಲೊಂದು ಆನೆ ಬಾಕಿ ಆಗಿದೆ, ತುಂಬಾ ತೊಂದರೆ ಕೊಡ್ತಾ ಉಂಟು ಅಂತ. ನಾನಂದೆ ಏನಾರ ಆಗ್ಲಿ ಕೇರ್ಫುಲ್ ಆಗಿರಿ, ಅದು ಬಂದ್ ದಾರಿ ಹುಡ್ಕೊಂಡ್ ಬರುತ್ತೆ ಅಂತ. ಹುಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಅಲ್ಲೊಂದು ಹಗಲೇ ಒಂದು ತೋಟದಲ್ಲಿ, ಒಂದು ಕಾಫಿ ತೋಟದಲ್ಲಿ ಕೆಲಸ ನಡೀತಾ ಇರ್ತದೆ. ಎಲ್ಲರೂ ಆನೆ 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 ಕೂಗ್ತಾರೆ. ಇಲ್ಲೊಬ್ಬ ತಮಿಳ್ ಮೂಲದನೊಬ್ಬ, ಅವನಿಗೆ ಆನೆ ಎಲ್ಲಿ ಯಾವ ದಿಕ್ಕಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ. ಅವನು ಆನೆ ಆ ಕಡೆ ಬರ್ತಾ ಇತ್ತು, ಅದರ ಎದುರಿಗೆ ಓಡೋಗ್ತಾನೆ. ಅವಾಗ ಆನೆ ಎತ್ತಿ ಬಿಸಾಕ್ತದೆ, ಸತ್ತೋಗ್ತಾನೆ. ಅದು ಬಿಟ್ರೆ ಅದೇ ಹುಡುಕಿ ಹೋಗಿ ಸಾಯಿಸಿದ್ದಲ್ಲ, ಇದು ಇವನೇ ಹೋಗಿ ಆನೆ ಮುಖದ ಕಡೆಗೆ ಓಡೋಗಿ ಅದು ಅವಾಗ ತೆಗೆದು ಸೊಂಡ್ಲಲ್ಲಿ ಹೊಡೆದು ಸಾಯಿಸುತ್ತೆ. 3 ಜನ ಸಾಯಿಸಿತ್ತು. ಅದಕ್ಕಿಂತ ಹಿಂದೆ ಆಲ್ದೂರ್ ಭಾಗದಲ್ಲಿ ಒಂದ್ 2-3 ಜನ ಸಾಯಿಸ್ತು. ಒಂದೇ ಸ್ಪಾಟಲ್ಲೇ ಒಂದ್ 2 ಜನನು ಹೊಡೆದು ಅದು ಈ ಕೆಲಸ ಮಾಡೋದನ್ನ. ಅವಾಗ ನಾನು ಕೇಳಿದಾಗ್ಲೂ ಇದೇ ಆನೆ ಅಂತ ನಂಗೆ ಸುದ್ದಿ ಬಂತು. ಆಮೇಲೆ ಮತ್ತೊಂದ್ಸತಿ ಚಿತ್ತವಳ್ಳಿ ಅಂತ ಅಲ್ಲಿ ಆಲ್ದೂರ್ ಭಾಗದಲ್ಲಿ ಆನೆ ಓಡಿಸ್ತಾ ಇರ್ಬೇಕಾದ್ರೆ ಇವನು ಒಬ್ಬ ಫಾರೆಸ್ಟ್ ಗಾರ್ಡ್ ಅಂತ ಇಲ್ಲ ಫಾರೆಸ್ಟ್ ಏನ ತೆಗೆದು ಪಟಾಕಿ ಅದ್ರ ಮೇಲೆ ಎಸಿತಾನೆ, ವಾಪಸ್ ಬಂದು ಇವನ್ನ ತುಣಿದು ಹಾಕ್ತದೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಾಯಿಸಿರೋದು 3 ಜನ. ಆದ್ರೆ ಅಲ್ಲೊಂದ್ 2-3 ಜನ ಸತ್ತೋದ್ರು, ಅದು ಇದೇ ಆನೆ ಅಂತ ಹೇಳ್ತಾರೆ.
ಬಹುಶಃ ಇದೇ ಇರ್ಬೋದು.
ಈಗ ಸರ್ ಬಬ್ರುವಾನ ಅಂತ ಆಗಿದಾನಂತ ಅಲ್ಲಿ
ಹಾಗಾದ್ರೆ ಇನ್ನು 3-2 ವರ್ಷ ಬಿಟ್ಟು ಇಲ್ಲಿ ನಮ್ಮಲ್ಲಿಗೆ ಬರ್ತದೆ. ಕರಡಿ ಆನೆ ದುಬಾರಿಯಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇನ್ನೇನು ಟ್ರೈನಿಂಗ್ ಈಗಾಗಲೇ ಸುಮಾರೆಲ್ಲ ಕಲ್ತಿರ್ತವೆ. ಆನೆಗಳು ಭಾರಿ ಚುರುಕಲ್ಲ, ಬೇಗ ಬುದ್ಧಿ ಎಲ್ಲ ಕಲಿತವೆ, ಹೇಳಿದ್ದೆಲ್ಲ ಕೇಳ್ತವೆ, ಕೇಳಂಗ್ ಮಾಡ್ತಾರೆ ಇವರು. ಈಗ ಬಬ್ರುವಾನ ಬರುತ್ತೆ, ಖಂಡಿತ ಬರುತ್ತೆ. ಇನ್ನೊಂದೆರಡು ವರ್ಷ ಬಿಟ್ಟು ಇಲ್ಲಿ ಕರ್ಕೊಂಡ್ ಬರ್ತಾರೆ.
ಕಾಡಾನೆ ಕಾರ್ಯಾಚರಣೆಗೆ.
ಹೌದು,
ಬಟ್ ಅರ್ಜುನ ಸಾಯಿಸಿದ್ದು ಆನೆ ಸಿಗ್ಲಿಲ್ಲಲ್ಲ ಸರ್?
ಸಿಗ್ಲಿಲ್ಲ ಅಂತ ಏನಿಲ್ಲ, ಅದು ಇದೆ, ಆದ್ರೆ ಅದ್ರ ಪಾಡಿಗೆ ಅದಿದೆ. ಅದು ಯಾರನ್ನು ಮನುಷ್ಯರು ಸಾಯಿಸೋದಲ್ಲ. ನೋಡಿ, ಅವತ್ತು ಈ ಗಲಾಟೆ ಒಳಗೆ ಒಂದು ಘಟನೆ ನಡೀತು, ಅದು ಯಾರಿಗೂ ಹೇಳಕ್ ಆಗ್ಲಿಲ್ಲ. ಆ ಗುಂಡ ಅಂತ ಇದ್ದಾನೆ ನಮ್ಮ ಭೀಮಾ ಆನೆ, ಕರ್ನಾಟಕ ಭೀಮಾ ಮಾವುತಾಗಿದ್ದಾನೆ.
ಎಸ್.
ಅವನು ಏನ್ ಹೇಳ್ತಾನೆ ಗೊತ್ತಾ, ಅರ್ಜುನನ ಹತ್ರ ಫೈಟ್ ಮಾಡೋ ಟೈಮಲ್ಲಿ ಒಂದ್ಸತಿ ಆ ಆನೆ ಒಂದ್ಸತಿ ಓಡೋಗಿರ್ತದೆ. ಮತ್ತೆ ಬಂದಾಗ ಭೀಮ ಆನೆನ ಏನ ಅದರಲ್ಲಿ ನಮ್ಮ ಒಬ್ಬ ಹುಡುಗ ಕಾವಾಡಿಗ ಹಗ್ಗದಲ್ಲಿ ನೇತಾಡ್ತಾ ಇರ್ತಾನೆ. ಆವಾಗ ಸೀದಾ ಈ ಆನೆ ಬಂದು ಅರ್ಜುನ್ ಸಾಯಿಸಿತಲ್ಲ ಆನೆ ಬಂದು ಅವನ್ನ ಒಂದ್ಸತಿ ಸೊಂಡ್ಲಲ್ಲಿ ಹಿಂಗ್ ಮೂಸ್ ನೋಡಿ ವಾಪಸ್ ಹೋಗ್ತದೆ. ಅದು ಮನುಷ್ಯರು ಸಾಯಿಸೋ ಆನೆ ಆಗಿದ್ರೆ ಅವನ್ನ ಸಾಯಿಸಾಕ್ತಿತ್ತು. ಅದು ಮನುಷ್ಯರು ಸಾಯಿಸೋ ಆನೆ ಅಲ್ಲ, ಅದು ಅವನ್ನ ಜೀವದಾನ ಮಾಡಿ ಸೀದಾ ವಾಪಸ್ ಹೋಗ್ತದೆ. ಅದು ಈ ಗಲಾಟೆ ಒಳಗೆ ಯಾರಿಗೆ ಹೇಳಕ್ಕೂ ಆಗ್ಲಿಲ್ಲ. ಆದ್ರೆ ಗುಂಡ ನನಗ್ ಬಂದು ಹೇಳ್ತಾನೆ, ಹಿಂಗ್ ಮಾಡ್ತು ಸರ್. ಆದ್ರೆ ಆನೆ ಆನೆಗಳು ಫೈಟ್ ಮಾಡ್ತವೆ, ಅದು ಪ್ರಕೃತಿ ಸಹಜ. ಜೊತೆಗೆ ಆ 16 ಆನೆ ಅದ್ರೊಳಗಿದ್ದುವಲ್ಲ ಹೆಣ್ಣಾನೆ, ಅದರಲ್ಲೊಂದು ಆನೆ ಹೀಟಿಗೆ ಬಂದಿತ್ತು. ಈ ಆನೆ ಆ ಹೆಣ್ಣಾನೆಗಳು ಒಂದೇ ಕಡೆ ಇದ್ದು, ಈ ಆನೆಗಳು ಹೋದ ಸೌಂಡಿಗೆ ಅದು ಓಡೋಗ್ತದೆ. ಹಾಗಾಗಿ ಅದೇನು ಕೆಟ್ಟ ಆನೆ ಅಂತ ಅಲ್ಲ, ಮನುಷ್ಯರನ್ನು ಸಾಯಿಸಿದು, ಮನುಷ್ಯರನ್ನು ಸಾಯಿಸೋಕ್ಕೂ ಕಾರಣ ಮನುಷ್ಯರೇ ತಾನೆ. ಮನುಷ್ಯರು ಅತಿಯಾದ ಕಿರುಕುಳ ಕೊಟ್ಟಾಗ, ಗುಂಡೇಟ್ ಹೊಡೆದಾಗ ಆನೆಗಳಿಗೆ ಅವಕ್ಕೆ ವಂಶ ಪಾರಂಪರ್ಯವಾಗಿ ಬಂದಿರ್ತದೆ ಸೇಡ್ ತೀರಿಸುವ ಮನೋಭಾವನೆ. ಹಂಗಾಗಿ ಆನೆಗಳು ಅದಕ್ಕೆ ಯಾರಿಗಾರ ತೊಂದರೆ ಕೊಟ್ರೆ ಅವರ ಧ್ವನಿನ ಅದು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ, ಅದು ಧ್ವನಿನ ತುಂಬಾ ದಿನ ನೆನ್ಪಿಟ್ಕೊಂಡಿರ್ತದೆ. ಧ್ವನಿಯ ಆ ಮನುಷ್ಯನ ಧ್ವನಿನ ಅವನೆಲ್ಲಾರ ತೊಂದರೆ ಕೊಟ್ಟು ಮನುಷ್ಯ ಏನಾರ ಅಲ್ಲಿ ಮಾತಾಡೋದು ಧ್ವನಿ ಕೇಳಿದ್ರೆ ಅದು ಸೀದಾ ಬರುತ್ತೆ. ಆನೆಗಳಿಗೆ ನೆನಪಿನ ಶಕ್ತಿ ಜಾಸ್ತಿ. ಒಂದು ಸತಿ ನೀರು ಇಲ್ಲ ಒಂದು ದಾರಿ ನೋಡಿದ್ರೆ 20 ವರ್ಷ ಅದು ಮರೆಯಲ್ಲ. ಹಾಗಾಗಿ ಆನೆಗಳು ಭಾರಿ ಆನೆಗಳು ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ನಾವು ಇಲ್ಲಿವರೆಗೂ ಬದುಕೊಂಡಿದೀವಿ ಅಂದ್ರೆ ನನಗೆ ಒಂದೊಂದು ಸತಿ ಆಶ್ಚರ್ಯ ಆಗ್ತದೆ, ನಾವು ಆನೆ ಕೈಯಲ್ಲಿ ಬದುಕೊಂಡಿದ್ದೀನಲ್ಲ ಇಷ್ಟು ವರ್ಷ ಅಂತ. ಯಾಕೆ ಅಂದ್ರೆ 24 ವರ್ಷದಿಂದ ಆನೆ ಹಿಂದೆ ಬಿದ್ದೀನಿ ನಾನು, ಈಗಲ್ಲ. ಎಷ್ಟೋ ಸತಿ ಆನೆಗೆ ಅದು ಬಿಡಿ, ಅದು ಹೇಳಿ ಪ್ರಯೋಜನ ಆಗಕ್ಕಿಲ್ಲ. ಸುಮಾರು ಘಟನೆಗಳಲ್ಲೆಲ್ಲ ಒಂದು 7-8 ಘಟನೆಗಳೆಲ್ಲ ನಾವು 50-50 ಉಳ್ಕೊಂಬಂದು. ಆದರೂ ಆನೆಗಳು ನಮ್ಗೆ ಹೆಮ್ಮೆ ಅನಿಸ್ತದೆ. ದೇವರು ಆ ಮೆಮೊರಿ ಪವರು, ಆ ಶಕ್ತಿ, ಆ ಸಿಗ್ನಲ್ ಕಳಿಸೋದು, ಆ ಸಂದೇಶ ಕಳಿಸೋದು, ಅಲ್ಟ್ರಾಸೌಂಡ್ ಕಳಿಸೋ ನಮ್ಮ ಸೌಂಡ್ 30 ಕಿಲೋಮೀಟರ್ದವರೆಗೂ ಒಂದು ಆನೆಯಿಂದ ಇನ್ನೊಂದು ಆನೆ ಕಳಿಸ್ತವೆ. ಒಂದು ಹೀಟಿಗೆ ಬಂದಿದ್ದು ಹೆಣ್ಣಾನೆ 5 ಕಿಲೋಮೀಟರ್ ಸುತ್ತಳತೆಗೆ ಒಂದು ಸಿಗ್ನಲ್ ಕಳಿಸ್ತದೆ ಗಂಡಾನೆಗಳಿಗೆ. ಇದೆಲ್ಲ ಅದ್ಭುತ. ಆನೆಗಳು 15-20 ಕಿಲೋಮೀಟರ್ ದೂರದಲ್ಲಿ ಇರೋ ನೀರನ್ನ ಪತ್ತೆ ಮಾಡ್ತವೆ. ಇದು ದೇವರು ಆನೆ ಕೊಟ್ಟಿರೋದು ಒಂದು ವಿಶೇಷ ಶಕ್ತಿ, ಮನುಷ್ಯರಿಗೂ ಕೊಟ್ಟಿಲ್ಲ.